ಅಲ್ಲಿ ತರಕಾರಿ ರೇಟ್ ಎಷ್ಟಿದೆ ಅಂತ ಅಂದ್ಬಿಟ್ಟು ಈ ವಿಡಿಯೋ ಅಲ್ಲಿ ಹೇಳ್ತೀನಿ. ನಾವು ಆನ್ಲೈನಲ್ಲಿ ವಿ ಅಂತ ಒಂದು ಏಷ್ಯನ್ ಸ್ಟೋರ್ ಇದೆ, ಅದರಲ್ಲಿ ಎಲ್ಲ ಥರ ಇಂಡಿಯನ್ ಫುಡ್ಸು ಸಿಗುತ್ತೆ. ಬಟ್ ರೇಟ್ ಸ್ವಲ್ಪ ಅಫೋರ್ಡಬಲ್ಲೇ ಇರುತ್ತೆ. ಹೇ ಮಾರ್ಕೆಟ್ ಅಂತ ಒಂದಿರುತ್ತೆ, ಅದು ಸ್ಯಾಟರ್ಡೆ ಮತ್ತು ಫ್ರೈಡೇ ಇರುತ್ತೆ. ಅಲ್ಲಿಗೆ ಹೋದರೆ ನಮಗೆ ಫ್ರೆಶ್ ಆಗಿ ಮತ್ತು ಆರ್ಗ್ಯಾನಿಕ್ ಆಗಿರೋದು ಎಲ್ಲ ಸಿಗುತ್ತೆ. ಮತ್ತು ತುಂಬ ಕಮ್ಮಿ, ತುಂಬ ಚೀಪೆಸ್ಟ್ ಮತ್ತು ಅಫೋರ್ಡಬಲ್ ಅಂದರೆ ಹೇ ಮಾರ್ಕೆಟಿಗೆ ಹೋಗೋದು. ಇನ್ ಕೇಸ್ ಅಲ್ಲಿಗೆ ಹೋಗೋಕ್ಕಾಗಿಲ್ಲ ಅಂದರೆ ವೀನಲ್ಲಿ ಇಲ್ಲಾಂದರೆ ಇನ್ಸ್ಟಾಕಾರ್ಟ್ ಅಂತ ಆ್ಯಪ್ ಇದೆ, ಅದರಲ್ಲಿ ಗ್ರಾಸರೀಸ್ನ ತರಿಸ್ಕೊತೀವಿ. ನಾನು ಹೇ ಮಾರ್ಕೆಟಿಗೆ ಹೋಗಿದ್ದೆ ಕಯಾಕಿಂಗ್ ಮುಗಿಸ್ಕೊಂಡು, ಬಟ್ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ. ನಮ್ಮೂರಲ್ಲಿ ಹೆಂಗೆ ಸಂತೆ ಇರುತ್ತೋ ಹಾಗೆ ಇರುತ್ತೆ, ಬಟ್ ಅಷ್ಟು ದೊಡ್ಡ ಇರಲ್ಲ, ಸ್ವಲ್ಪ ಅರ್ಧ ಇರುತ್ತೆ. ನಮ್ಮೂರಲ್ಲಿ ಇರುತ್ತಲ್ಲ ಸಂತೆ, ಅದ್ರಲ್ಲಿ ಅರ್ಧ ಇರುತ್ತೆ.
ಕೊತ್ತಂಬರಿ ಸೊಪ್ಪು.
ಇದು $1. ನಮಗೆ 20 ರುಪೀಸ್, 30 ರುಪೀಸಿಗೆ ಕೊಡ್ತಾರಲ್ಲ, ಅದಿಲ್ಲಿ $1. ಅದಾದಮೇಲೆ ಬಾಳೆಹಣ್ಣು, ಇದು $1, 8 ಪೀಸಸ್ ಬರುತ್ತೆ. ಇಲ್ಲಿ ಒಂದು ಇದು ಕೊಡ್ತಾರೆ, ಲೈಕ್ ಒಂದು ಬಂಚು. ಅದರಲ್ಲಿ ಕೆಲವೊಂದು ಸರಿ 7, 8 ಪೀಸಸ್ ಹಂಗಿರುತ್ತೆ. ನಮ್ಗೆ ಯಾವ್ದು ಬೇಕೋ ಅದನ್ನು ಪಿಕ್ ಮಾಡಿ ತರ್ಬೋದು. ಇದರಲ್ಲಿ 8 ಇದೆ, ನೋಡ್ಕೊಂಡು ತರಬೇಕು. ನಾನು ಮಧ್ಯಾಹ್ನ ಆಗಿಬಿಟ್ಟಿತ್ತು ಹೋಗೋ ಅಷ್ಟರಲ್ಲಿ. ಫ್ರೆಶ್ ಆಗಿ ಬೆಳಗ್ಗೆನೆ ಬಂದರೆ ನಮಗೆ ಚೆನ್ನಾಗಿರೋದು ಸಿಗುತ್ತೆ. ಇದು ಸ್ವಲ್ಪ ಇಲ್ಲೆಲ್ಲ ಬ್ಲ್ಯಾಕ್ ಆಗಿತ್ತು, ಬೇಗ ಹಣ್ಣಾಗ್ಬಿಡುತ್ತೆ, ತಿನ್ಕೊಬೇಕು. ಇದು ಬಾಳೆಕಾಯಿ, ಇದು 6 ಪೀಸಸ್ ಇದೆ. ಇದು ಕೂಡ ಒಂದು ಬಂಚಿಗೆ $1 ಇತ್ತು. ಇನ್ನು ಕೆಲವೊಂದು $1ಗೆ 4 ಪೀಸಸ್ ಎಲ್ಲ ಇತ್ತು. ನಮ್ಗೆ ಯಾವ್ದು ಬೇಕೋ ನೋಡ್ಕೊತಾ ಇರ್ಬೋದು. ಬ್ಲೂಬೆರೀಸು, ಇದು ರಾಸ್ಬೆರಿ. ರಾಸ್ಬೆರಿ ಆಲ್ರೆಡಿ ಎಲ್ಲ ನೀರೆಲ್ಲ ಬಿಟ್ಕೊಂಡ್ಬಿಟ್ಟಿದೆ. ಇದು 2 to 3 ಡೇಸಲ್ಲಿ ತಿಂದು ಖಾಲಿ ಮಾಡ್ಕೊಬೇಕು. ಇದೆರಡೂ ಸೇರಿ $3 ಆಯಿತು. ಆಮೇಲೆ ಆ್ಯಪಲ್ಸ್, ಆ್ಯಕ್ಚುಲಿ ಲಾಸ್ಟ್ ಟೈಮ್ ಹೋದಾಗ ಆ್ಯಪಲ್ಸ್ ತುಂಬ ಚೆನ್ನಾಗಿತ್ತು ಇದಕ್ಕಿಂತ. $2ಗೆ 6 ಏನೋ ಬರ್ತಿತ್ತು. ಇದು $1ಗೆ 5. ಬಟ್ ಅಷ್ಟೇನು ಲಾಸ್ಟ್ ಟೈಮ್ ಅಷ್ಟು ಚೆನ್ನಾಗಿಲ್ಲ. ಇಲ್ಲೆಲ್ಲ ಹಂಗಿದೆ, ಅಡ್ಜಸ್ಟ್ ಮಾಡ್ತೀನಿ. 5ಗೆ $1 ಇದು. ಆಮೇಲೆ ಗ್ರೇಪ್ಸು ಈ ಥರ ಒಂದು ಪ್ಯಾಕೆಟಲ್ಲಿ ಇಟ್ಬಿಟ್ಟಿರ್ತಾರೆ. ಒಂದು ಪ್ಯಾಕೆಟಿಗೆ $3 ಇತ್ತು, ಬಟ್ ಎರಡು ಪ್ಯಾಕೆಟ್ ತೊಗೊಂಡ್ರೆ ನಮಗೆ $4 ಬೀಳ್ತಿತ್ತು. ಸೊ ಇದು ಗ್ರೇಪ್ಸ್. ಗ್ರೇಪ್ಸ್ ಇಲ್ಲಿ ತುಂಬ ಸ್ವೀಟ್ ಆಗಿರುತ್ತೆ. ಬೆಳಗ್ಗೆ ಕಾಲೇಜ್ಗೆ ಹೋಗುವಾಗ ಹೊಟ್ಟೆ ಹಸಿತಿದ್ರೆ ಏನೂ ಮಾಡ್ಕೊಳಕ್ಕಾಗಲ್ಲ, ಟೈಮ್ ಆಗಿಬಿಟ್ಟಿರುತ್ತೆ. ಹಣ್ಣುಗಳನ್ನೇ ತಿನ್ಕೊಂಡು ಹೋಗ್ಬೋದು, ಓಟ್ಸಿಗೆ ಹಾಕ್ಕೊಂಡು ಇಲ್ಲ ಕೆಲಾಗ್ಸಿಗೆ ಹಾಕ್ಕೊಂಡು. ಟೊಮ್ಯಾಟೋಸು ಇದು $2. ನಾನು 2 LB ಅಂತ ತಂದಿದ್ದೀನಿ. ಇಲ್ಲಿ ಕೆಜಿಸಲ್ಲಿ ಏನು ಮಾರಲ್ಲ, ಪೌಂಡ್ಸಲ್ಲಿ, ಎಲ್ಬೀಸಲ್ಲಿ ಮಾಡ್ತಾರೆ. 1 ಪೌಂಡ್ ಅಂದರೆ ಅರ್ಧ ಅಲ್ಲ, ಕಾಲು ಕೆಜಿ. ಇದು 1 LB ಇದೆ. ಇದು ಕೂಡ 1 ಎಲ್ಬಿಗೆ $1. ನನಗಿಲ್ಲಿ $2ಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು ಟೊಮೆಟೊಗೆ $2. ಇಷ್ಟು ನಾನು ಇವತ್ತು ತೊಗೊಂಬಂದಿರೋದು. ಆನಿಯನ್ ಆಲ್ರೆಡಿ ನನ್ನ ಹತ್ರ ಇದೆ. ಆನ್ಲೈನಲ್ಲಿ ವೀನಲ್ಲೇ ನನಗೆ $1ಗೆ 5 ಆನಿಯನ್ಸ್ ಏನೋ ಸಿಕ್ಕಿತ್ತು, ವೈಟ್ ಆನಿಯನ್ಸ್. ಇಲ್ಲಿ ಎರಡು ಥರ ಇರುತ್ತೆ. ಒಂದು ರೆಡ್ ಮೆರೂನ್ ಥರ ಒಂದು ಬರುತ್ತೆ, ಅದು ಕಾಸ್ಟ್ಲಿ ಇರುತ್ತೆ $3ವರೆಗೂ. ವೈಟ್ ಆನಿಯನ್ಸು ನಮಗೆ ಕಮ್ಮಿ ಬರುತ್ತೆ. ಮತ್ತು ರೆಡ್ ಆನಿಯನ್, ಸ್ವೀಟ್ ಆನಿಯನ್ಸ್ ಅಂತ ಬೇರೆ ಬರುತ್ತೆ. ನಾನು ನೆಕ್ಸ್ಟ್ ಟೈಮ್ ಹೇ ಮಾರ್ಕೆಟ್ಗೆ ಹೋದಾಗ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಹೆಂಗಿರುತ್ತೆ ಏನು ಅಂತ ಒಂದು ಐಡಿಯಾ ಬರುತ್ತೆ.